आरएसएस ले आरएसएस आरएसएस एस आर एस एस निम योग्यता पैंकी ले आरएसएस आरएसएस एस ले आर एस एस आर एस एस निम योग्यता पैंकी हाका निम् योग्यता पैंकी निम योग्यता ले आरएसएस ले आरएसएस एस एस हो निम योग्यता ಲೇ ಆರ್ ಎಸ್ ಎಸ್ ಲೇ ಆರ್ ಎಸ್ ಎಸ್ ನಿಮ್ ಯೋಗ್ಯತೆ ಒಟ್ಟು ಬೆಂಕಿ ಹಾಕ ನೀನೇ ಅವನು ನನ್ನ ವಿಚಾರ ಕೇಳಕ್ಕೆ ನಿನಗೆ ಮನ ಮರ್ಯಾದೆ ಏಯ್ ನಿನ್ನ ಮಾನ ಮರ್ಯಾದೆ ಆಯ್ತ ನಿಂಗೆ ಮಾನ ನಿಮಗೆ ನೀವು ಕೂಗಕ್ಕಲ್ಲ ನಿಮ್ದು ಏನ್ ಕೂಗ್ತಾ ಇದೆಯಾ ಅದು ಪೂಗು ಮಾನ ಮರ್ಯಾದೆ ಇದೆಯಾ ನಿಂಗೆ ಆಗಲೇ ಹೇಳಿದೀನಿ ನಾನು ಏಯ್ ನಿನ್ನ ಯೋಗ್ಯತೆಗು ಬೆಂಕಿ ಹಾಕ ನೀವೆಲ್ಲ ಪ್ರತಿಭಟನೆ ಮಾಡಕ್ ಬಂದಿದೀರ ನಾಚಿಕೆ ಆಗಬೇಕು ನಿಮಗೆ ಹೌದು ನಿಮ್ಮ ಅಪ್ಪಗಾಕಿದ್ದೆ ಚೂರಿಯ ನಾನು ಇದರಿಂದ ಆಗಲ್ಲ ನಿನ್ನಂತ ನೂರು ನಾಯಿಗಳು ಬಂದ್ರು ನಾನು ಹೆದರಲ್ಲ ನಾಯಿಗಳಿಗೆ ಕಡೆ ನೀವು ಆ ನಾಯಿಗಳಿಗಾರ ಬುದ್ಧಿ ಇರುತ್ತೆ ಅಷ್ಟು ಇಲ್ಲ ನಿಮಗೆ ನೀವು ಹುಟ್ಟು ಅಯೋಗ್ಯರು ಈ ಬಿಜೆಪಿ ಹಿಂಗೆ ಮಾಡಿ ತಾಳ ಹಾಕಿ ತಟ್ಟ ಹಾಕಿ ಅಧಿಕಾರಕ್ಕೆ ಬರಕ್ಕೆ ಬರೋಕೆ ನಿಮ್ಮ ಜೀವನದಲ್ಲಿ ಸಾಧ್ಯ ಇಲ್ಲ ಶಿವಲಿಂಗ ಸನ್ಮಾನ್ಯ ಅಧ್ಯಕ್ಷರೇ ಸನ್ಮಾನ್ಯ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ತಂದಂತ ನಿರ್ಣಯಕ್ಕೆ ಬೆಂಬಲವನ್ನ ಸೂಚಿಸಿ ಇವತ್ತು ನಾನು ಆ ವಿಚಾರದ ಬಗ್ಗೆ ಪ್ರಸ್ತಾಪ ಮಾಡಲಿಕ್ಕೆ ಬಯಸ್ತೇನೆ ಎಲ್ಲ ಇಯರ್ಫೋನ್ ಆಗಿರ್ಸೆ ಇವತ್ತು ಪಟನ್ ಕರ್ನಾಟಕ ಇವತ್ತು ಏನು ಹಿಂದೆ ಮಹಾತ್ಮ ಗಾಂಧೀಜಿ ನರಾಗ ಯೋಜನೆ ಖಾತ್ರಿ ಉದ್ಯೋಗ ಖಾತ್ರಿ ಯೋಜನೆ ಇತ್ತು ಅದನ್ನ ಇದನ್ನ ಬದಲಾಯಿಸಿರ್ತಕ್ಕಂಥ ಈ ಕೇಂದ್ರ ಸರ್ಕಾರದ ನಿಲುವನ್ನ ನಾನು ಕಂಡ ಕಂಡವಾಗಿ ಅದನ್ನು ವಿರೋಧಿಸ್ತೇನೆ ಕಾರಣ ಏನು ಅಂದ್ರೆ ಕಾರಣ ಏನು ಅಂದ್ರೆ ಇವತ್ತು ಈ ಈ ಒಂದು ಪ್ರಜಾಪ್ರಭುತ್ವ ಒಕ್ಕೂಟ ವ್ಯವಸ್ಥೆಯಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಒಂದಾಗಿ ಬಾಳಬೇಕಾಗುತ್ತೆ ವಿರೋಧ ಇರ್ಬೋದು ಪರ ಇರಬಹುದು ವಿರೋಧ ಇರ್ಬೋದು ಪರ ಏ ಕೊಪ್ರಿ ಬೆಂಬಲ ಬೆಲೆಗೆ ಧರಣಿ ಮಾಡಿದೆ ನಾನು ಬೆಂಬಲ ಬೆಲೆ ಕೊಡ್ಸಕ್ಕೆ ನೀನ್ಗೆ ಎಲ್ಲಿ ಅಲ್ಲೆಲ್ಲರೂ ಹೋಗು ಆ ಗುಲ್ಬರ್ಗ ಜಿಲ್ಲಾಲಲ್ಲಿ ಎಂತದ್ದು ನೋಡ್ಕೊ ನೀನ್ ಯಾಕೆ ಒಳ್ಳೆ ಕೋಚ್ ಬಡ್ಕೊಂಡ್ ಬಡ್ಕತಿಯಾ ಸುಮ್ಮನಿರು ಕೋತಿ ಆಟ ಆಡಕ್ ಹೋಗಬೇಡ ಆಮೇಲೆ ಏ ನೀನ್ ನೀನ್ ನಿಮ್ಮ ಅಪ್ಪು ಕೈ ಕೊಟ್ಟದ್ದೆ ಇನ್ಯಾರಿಗೂ ಕೊಟ್ಟಲ್ಲ ನೀನೇ ಯಾವ ನನ್ನ ವಿಚಾರ ಕೇಳಕ್ಕೆ ನಿನಗೆ ಮನ ಮರ್ಯಾದೆ ಐತ ನಿರ್ಯದ್ತ ನಿನ್ಗೆ ಮಾನ ಇದ್ರೆ ನಿಮಗೆ ಪೂಗಾಕಲ್ಲ ನಿನ್ಗೆ ಏನ್ ಕೂಗ್ತಾ ಇದೆಯಾ ಅದು ಪೂಗು ಮಾನ ಇದೆಯಾ ನಿಂಗೆ ಆಗಲೇ ಹೇಳಿದೀನಿ ನಾನು ಏಯ್ ನಿನ್ ಯೋಗ್ಯತೆ ಅಷ್ಟು ಬೆಂಕಿ ಹಾಕ ನೀವೆಲ್ಲ ಪ್ರತಿಭಟನೆ ಮಾಡಕ್ ಬಂದಿದ್ದೀರಂತೀನಿ ನಾಚಿಕೆ ಆಗ್ಬೇಕು ನಿಮ್ಗೆ ಹೌದು ನಿಮ್ಮ ಅಪ್ಪಗಾಕಿದ್ದೆ ಚೂರಿಯ ಈಗ ಸನ್ಮಾನ್ಯ ಅಧ್ಯಕ್ಷರೇ ಅವು ಲೈ ಆರ್ ಎಸ್ ಎಸ್ ಲೈ ಆರ್ ಎಸ್ ಎಸ್ ಆರ್ ಎಸ್ ಎಸ್ ನಿಮ್ ಯೋಗ್ಯ ತಗೊಂಡು ಬೆಂಕಿ ಹಾಕ ನಿಮಗೆ ಮನೆ ಮರೆಯೋದಿಲ್ಲ ಏಯ್ ಇದೇನು ಡ್ಯಾನ್ಸ್ ಕುಡಿಯಾಕ್ ಬಂದಿದ್ರೆ ಇಲ್ಲಿ ಅಸೆಂಬ್ಲಿ ಮಾಡ್ಕೊಂಡಿದೀರ ಟ್ಯಾನ್ಸ್ ಮಾಡ್ಕೊಂಡಿದ್ದೀರಾ ನೀವು ನಿಮ್ಗೆ ಮಾನವ ಮರ್ಯಾದೆ ರೇ ವಿರೋಧ ಪಕ್ಷದ ನಾಯಕರೇ ಇದೇನು ವಿಮೇಕ್ರಿ ಮಾಡಿಸ್ತಾ ರೀ ರೇ ವಿರೋಧ ಪಕ್ಷದ ನಾಯಕರೇ ಇದೇನು ವಿಮೇಕಿ ಮಾಡಿಸ್ತಾ ಇದ್ದೀರಾ ಮರ್ಯಾದೆ ಮರ್ಯಾದಿಲ್ಲ ಮರ್ಯಾದೆ ಮಾನ ಇದ್ದಾರೆ ಯಾರು ಈ ರೀತಿ ನಡ್ಕೊಂಡಲ್ಲ ಇದೇನು ವಿರೋಧ ಪಕ್ಷ ಇದು ನಾವು ಧರಣಿ ಮಾಡಿದಿರಿ ಇಂಥ ಎಲ್ಲ ಕೋತಿಗಳನ್ನೆಲ್ಲ ಬಿಟ್ಕೊಂಡು ಮಾಡಿಲ್ಲ ಕೋತಿ ತಿಂಬಳೆವು ಆರ್ ಎಸ್ ಎಸ್ ಅಲ್ಲಿ ಹಿಂಗೆ ಕೂಗಿ ಕೂಗಿ ಆರ್ ಎಸ್ ಎಸ್ ಹಾಳು ಮಾಡಿದಿರಿ ನೀವು ಅಜ್ಜನ್ ಮಾಡಿದ್ದೆ ಬಾಲ್ ಕೇಳು ಅರ್ಸಿಕೆರಲ್ಲಿ ಏಯ್ ಅರ್ಸಿ ಕೇರಳ ಬಾ ಕೇಳು ಕೊಪ್ರಿ ಬಗ್ಗೆ ಹೇಳ್ತಾರೆ ಯಾರು ಹೋರಾಟ ಮಾಡಿದ್ರು ಸನ್ಮಾನ್ಯ ಅಧ್ಯಕ್ಷರೇ ಹಿಂಗೆ ನಿಮ್ ಸನ್ಮಾನ್ಯ ಅಧ್ಯಕ್ಷರೇ ಮಾ ಅವ್ರಿಗೆ ನೋಡಿ ಅವರು ಕೆಟ್ಟ ಕೆಲಸ ಮಾಡಿದ್ರಿಗೆ ಹೇಳ್ತಾ ಇರಬೇಕು ಹಂಗೆ ಏ ಅವ್ರಿಗೆ ಧರಣಿ ಮಾಡೋದು ಹಿಂಗ ಪ್ರಜಾಪ್ರಭುತ್ವದಲ್ಲಿ ಇದು ಗೊತ್ತಿದೆ ಇವಕ್ಕೆ ಬೆಲೆ ಇದೆಯಾ ನಾಚಿಕೆ ಇದೆಯಾ ಇವ್ರಿಗೆ ಮಾನ ಮರ್ಯಾದೆ ಯಾರು ಇಂತ ಧರಣಿ ಮಾಡ್ತಾರ ಯಾವ ತಪ್ಪು ಮಾಡಿದಾನೆ ಅವನ ಮೇಲೆ ಮಾಡ್ಬೇಕು ಏಯ್ ನೀನು ಏಯ್ ನೀನು ಏಯ್ ನಿನ್ನ ನಿನ್ನೆಡ್ತಿ ತಹಸೀಲ್ದಾರ ಬಿಟ್ಕೊಂಡು ಎಷ್ಟೆ ದುಡ್ಡು ಹೊಡೆದಿ ಗೊತ್ತಾ ನೀನು ನಿನ್ನೆಡ್ತಿ ತಹಸೀಲ್ದಾರ ಮಾಡ್ಕೊಂಡು ದುಡ್ಡು ಹೊಡೆದಿದ್ಯಾ ನೀನು ಅಲ್ಲಿ ನಿನ್ನ ನೆಡ್ತಿಯ ತಹಸೀಲ್ದಾರ್ ಬಿಟ್ಕೊಂಡು ದುಡ್ಡು ಹೊಡೆದಿದ್ಯಾ ನೀನು ನೀನು ಅಯೋಗ್ಯ ನೀನು ನೀನ್ ದುಡ್ಡು ಹೊಡೆದಿದ್ಯಾ ನೀನು ಯಾರ ಹೇಳ್ಕೊಟ್ಟರು ಅವರು ಅಶೋಕಣ್ಣ ಹೇಳ್ಕೊಟ್ಟರು ನಿಮ್ಗೆ ಏಯ್ ಏಯ್ ಕೂಚಾಳೆ ನಿಮ್ ಆಚಿಕೆ ನಿಮ್ಮ ಮಾನ ಮರ್ಯಾದೆ ಇದ್ರು ಸರಿ ಛೋ ನಿಮ್ ಯೋಗ್ಯತೆ ಕೊಟ್ಟು ಬೆಂಕಿ ಹಾಕ ನಿಮಿ ನಿ ಮಾನ ಮರ್ಯಾದೈತೆ ನಿಮ್ಗೆ ಅಯೋಗ್ಯರಿಗೆ ನಿಮ್ಮಂತ ಕೆಟ್ಟ ಜನ ನಾನು ಈ ದೇಶದಲ್ಲಿ ನೋಡಲ್ಲ ನನ್ನ ಮೇಲೆ ಹಾಕ್ರಿ ಏನ್ ಮಾಡ್ತೀಯ ಕಾನೂನ ರಾಜ್ಪಾಲ ರಾಜ್ಪಾಲರು ತಡೆ ಹಿಡಿದ್ರು ಇಲ್ಲ ಅಂದ್ರೆ ನಿಮ್ಗೆಲ್ಲ ಗತಿ ಕಾಣಿಸ್ತದೆ ಆ ರಾಜಪಾಲರು ಜಾರಿ ಕೊಡ್ಬೇಕಾಯ್ತಾ ಕಾನೂನ ಗೊತ್ತಾಗೋದು ಮಾನ ಮರ್ಯಾದಿಲ್ಲ ನಿಮ್ಗೆ ಮಾನ ಮಾನ ಮರ್ಯಾದೆ ಸಿಗ್ಗು ಸಿವಾಸು ಏನು ಇಲ್ಲ ಈ ಬಿಜೆಪಿಯರಿಗೆ ಮರ್ಯಾದೆ ಯಾವ ಒಬ್ಬನೇ ಇಂಡಿವಿಜುವಲ್ ಆಗಿ ಟಾರ್ಗೆಟ್ ಮಾಡ್ತಿರಲ್ಲ ನಿಮ್ಗೇನು ಏನು ಯಾವನ್ರಿ ನಿಮ್ಮ ನೆಲ ನಾಯಕತ್ವ ಅಂದನು ವಿರೋಧ ಪಕ್ಷ ಕ್ಲಾಯಕ ನೀವು ವಿರೋಧ ಪಕ್ಷ ನೀವು ಏಯ್ ನೀವು ನೀನು ಕೆಟ್ಟ ಆರ್ ಎಸ್ನವರಿಗೆ ಧಿಕ್ಕಾರ ಸನ್ಮಾನ್ಯ ಅಧ್ಯಕ್ಷರೇ ನಾನು ಇದರಿಂದ ವಿಚಾರದಲ್ಲಿ ಆಗಲ್ಲ ನಿನ್ನಂತ ನೂರು ನಾಯಿಗಳು ಬಂದರೂ ನಾನು ಹೆದರಲ್ಲ ನಾಯಿಗಳಿಗೆ ಕಡೆ ನೀವು ಆ ನಾಯಿಗಳಿಗಾರ ಬುದ್ಧಿ ಇರುತ್ತೆ ಅಷ್ಟು ಇಲ್ಲ ನಿಮಗೆ ನೀವು ಹುಟ್ಟು ಅಯೋಗ್ಯರು ಈ ಬಿಜೆಪಿ ಹಿಂಗೆ ಮಾಡಿ ತಾಳ ಹಾಕಿ ತಟ್ಟ ಹಾಕಿ ಅಧಿಕಾರಕ್ಕೆ ಬರೋ ಬರಕ್ಕೆ ನಿಮ್ಮ ಜೀವನದಲ್ಲಿ ಸಾಧ್ಯ ಇಲ್ಲ ನಿಮ್ಮ ಜೀವನದಲ್ಲಿ ಅಧಿಕಾರಕ್ಕೆ ಬರಕ್ ಸಾಧ್ಯ ಇಲ್ಲ ಹಾನ ಮಾನ ಮರ್ಯಾದೆ ಸಿಗ್ಗು ಸಿವಾಸು ಏನೂ ಇಲ್ಲ ನಿಮಗೆ ರೇಟ್

ಓಕೆ ಹಿಮ್ಮಪ್ಪಾ ನಿಮ್ಮ ಅಪ್ಸೋದ ನೋಡ್ರಿ ಯಾಕ್ ಏನ್ ಮಾಡ್ತಾ ಇದೀರಿ ನೀವು ಹಿಮ್ಮಪ್ಪಾ ಬಂದ ಅಧ್ಯಕ್ಷರೆ ಆ ಅಲಿ ನಿಮ್ಮ ಅಪ್ಪಾಸಿ ಹೇಳ್ರಿ ಹೇಳಿ ಭಾಳ ನಮ್ಮ ಮನೇದ ಇದ್ಯಾ ನಿಮ್ಗೆ ಅಯ್ಯೋ